ಮಿತ್ರರೇ, ನಿಮ್ಮ ದೃಷ್ಟಿಯಲ್ಲಿ ಈ ಜಗತ್ತಿನಲ್ಲಿ ಅತಿ ದೊಡ್ಡ ಪಾಪಿ ಯಾರು, ಪುರುಷನೋ ಅಥವಾ ಸ್ತ್ರೀಯೋ? ನಿಮಗೆ ಇದು ತಿಳಿದಿಲ್ಲದಿದ್ದರೆ ಈ ಕಥೆಯನ್ನು ಪೂರ್ತಿಯಾಗಿ ಕೇಳಿ, ಆನಂತರ ನಿಮಗೆ ಜಗತ್ತಿನಲ್ಲಿ ಅತೀ ದೊಡ್ಡ ಪಾಪಿ ಯಾರು, ಪುರುಷನೋ ಅಥವಾ ಸ್ತ್ರೀಯೋ ಎಂದು ತಿಳಿಯುತ್ತದೆ. ಪ್ರಿಯ ಎಂದು ಸಾಬೀತುಪಡಿಸಬಹುದು. ಆಗ ಭಗವಾನ್ ಶ್ರೀಕೃಷ್ಣನು ಸರಿ, ನೀನು ಕತೆ ಹೇಳು ಎಂದನು. ನಾಯಿ ಕತೆ ಹೇಳಲು ಪ್ರಾರಂಭಿಸುವಷ್ಟರಲ್ಲಿಯೇ ತಾಯಿ ಸತ್ಯಭಾಮೆ ಅಲ್ಲಿಗೆ ಬಂದು, ಹೇ ಪ್ರಭು, ನನಗೂ ಈ ಕತೆ ಕೇಳಬೇಕು. ಅತಿ ದೊಡ್ಡ ಪಾಪಿ ಯಾರು, ಪುರುಷನೋ ಅಥವಾ ಸ್ತ್ರೀಯೋ ಎಂದು ನಾನು ಕೇಳಲು ಬಯಸುತ್ತೇನೆ ಎಂದು ಹೇಳಿದಳು. ಆಗ ಕೃಷ್ಣನು ಸರಿ ದೇವಿ, ಕೂತ್ಕೋ, ನೀನು ಕೇಳು ಎಂದನು. ನಂತರ ನಾಯಿ ಭಗವಾನ್ ಶ್ರೀಕೃಷ್ಣ ಮತ್ತು ತಾಯಿ ಸತ್ಯಭಾಮೆಯ ಮುಂದೆ ಕತೆ ಹೇಳಲು ಪ್ರಾರಂಭಿಸುತ್ತದೆ. ನಾಯಿ ಹೇಳುತ್ತದೆ, ಒಂದು ರಾಜ್ಯದಲ್ಲಿ ಉಗ್ರಸೇನ ಎಂಬ ರಾಜ ಆಳ್ವಿಕೆ ನಡೆಸುತ್ತಿದ್ದನು. ಅವನಿಗೆ 4 ಜನ ಗಂಡು ಮಕ್ಕಳಿದ್ದರು. ಅವರೆಲ್ಲರೂ ಬಹಳ ಶೂರರು ಮತ್ತು ಪ್ರತಾಪಿಗಳಾಗಿದ್ದರು. ಆದರೆ ಅತೀ ದೊಡ್ಡ ಮಗನಾದ ಭೀಮಸೇನನು ಕೇವಲ ಪ್ರತಾಪಿಯೇ ಅಲ್ಲದೆ ಬಹಳ ಸುಂದರನಾಗಿದ್ದನು. ಅವನ ಪತ್ನಿ ಸುಪ್ರಭೆಯು ಬಹಳ ಸುಂದರಿ ಮತ್ತು ರೂಪವತಿಯಾಗಿದ್ದಳು. ಅವಳು ತನ್ನ ಮುಂದೆ ಬೇರೆ ಯಾವ ಸ್ತ್ರೀಯನ್ನು ಸುಂದರಿ ಎಂದು ಪರಿಗಣಿಸುತ್ತಿರಲಿಲ್ಲ. ಒಂದು ದಿನ ರಾಜ ಉಗ್ರಸೇನನು ತನ್ನ ಮಗ ಭೀಮಸೇನನಿಗೆ ಯಾವುದೋ ವಿಷಯಕ್ಕೆ ಕೋಪಗೊಂಡು ರಾಜ್ಯದಿಂದ ಹೊರಹಾಕುವಂತೆ ಆದೇಶಿಸಿದನು. ರಾಜನ ಈ ಆದೇಶವನ್ನು ಕೇಳಿ ಎಲ್ಲರೂ ಚಿಂತಿತರಾದರು. ನಂತರ ಭೀಮಸೇನ ತನ್ನ ಅರಮನೆಗೆ ಹೋಗಿ ದುಃಖಿತನಾದನು. ಅತ್ತ ಭೀಮಸೇನನನ್ನು ದುಃಖಿತನಾಗಿ ನೋಡಿ ಅವನ ಪತ್ನಿ ಸುಪ್ರಭೆ, ಪ್ರಾಣನಾಥ, ನೀವು ಏಕೆ ದುಃಖಿತರಾಗಿದ್ದೀರಿ? ನೀವು ಇಷ್ಟು ಬಾಡಿದವರಂತೆ ಏಕೆ ಇದ್ದೀರಿ? ರಾಜಕುಮಾರನಾಗಿದ್ದರೂ ನೀವು ಇಷ್ಟು ಚಿಂತಿತರಾಗಿದ್ದೀರಿ ಏಕೆ, ಏನಾಯಿತು ಎಂದು ಕೇಳಿದಳು. ಆಗ ಭೀಮಸೇನನು ನಾನು ಬಹಳ ಕೆಟ್ಟದ್ದನ್ನು ಮಾಡಿದ್ದೇನೆ ಎಂದು ಯೋಚಿಸಿ ಎಲ್ಲ ವಿಷಯವನ್ನು ತನ್ನ ಹೆಂಡತಿಗೆ ಹೇಳಿದನು. ಅದೇ ಸಮಯದಲ್ಲಿ ಅವನ ಪತ್ನಿ ಸುಪ್ರಭೆ ಮೂರ್ಛೆ ಹೋದಳು. ನಂತರ ದಾಸಿಯರು ಸುಪ್ರಭೆಗೆ ಗುಲಾಬಿ ನೀರಿನಿಂದ ಸಿಂಪಡಿಸಿದರು. ಆಗ ಅವಳು ಪ್ರಜ್ಞೆ ಬಂದಳು. ಈಗ ಪ್ರಜ್ಞೆ ಬಂದು ಸುಪ್ರಭೆ ತನ್ನ ಪತಿ ರಾಜಕುಮಾರ ಭೀಮಸೇನನಿಗೆ, ನೀವು ರಾಜ್ಯವನ್ನು ಬಿಟ್ಟು ಬೇರೆ ಪ್ರದೇಶಕ್ಕೆ ಹೋದರೆ ನಾನು ನಿಮ್ಮಿಲ್ಲದೆ ಹೇಗೆ ಬದುಕಲಿ ಪ್ರಾಣನಾಥ, ನಾನು ನಿಮ್ಮೊಂದಿಗೆ ಬರುತ್ತೇನೆ ಎಂದು ಹೇಳಿದಳು. ಆಗ ರಾಜಕುಮಾರ ಭೀಮಸೇನನು, ನೀನು ನನ್ನೊಂದಿಗೆ ಹೇಗೆ ಬರಲು ಸಾಧ್ಯ? ಏಕೆಂದರೆ ಬೇರೆ ರಾಜ್ಯದಲ್ಲಿ ಅನೇಕ ರೀತಿಯ ಕಷ್ಟಗಳು ಇರುತ್ತವೆ ಮತ್ತು ನೀನು ಸೂಕ್ಷ್ಮ ಅರಮನೆಗಳಲ್ಲಿ ವಾಸಿಸುವವಳು, ಅರಮನೆಗಳಿಲ್ಲದೆ ಈ ಕಷ್ಟವನ್ನು ಹೇಗೆ ಸಹಿಸಿಕೊಳ್ಳುತ್ತೀಯಾ ಎಂದು ಕೇಳಿದನು. ನಂತರ ರಾಜಕುಮಾರ ಭೀಮಸೇನನ ಮಾತನ್ನು ಕೇಳಿ ರಾಜಕುಮಾರಿ ಸುಪ್ರಭೆ, ಹೇ ಸ್ವಾಮಿ, ಬೇರೆ ರಾಜ್ಯದಲ್ಲಿ ಎಷ್ಟು ದುಃಖಗಳು ಬಂದರೂ ಅವೆಲ್ಲವೂ ನಮ್ಮೊಂದಿಗೆ ಇದ್ದರೂ ಸುಖವೆಂದೇ ಅನಿಸುತ್ತವೆ. ಆದರೆ ಅರಮನೆಯ ಸುಖವಿಲ್ಲದೆ ನಿಮ್ಮ ಕಾಡಿನ ದುಃಖಗಳು ಇನ್ನೂ ಭಯಾನಕವಾಗಿ ಕಾಣಿಸುತ್ತವೆ. ಆದ್ದರಿಂದ ನಾನು ನಿಮ್ಮೊಂದಿಗೆ ಬರುತ್ತೇನೆ ಎಂದು ಹೇಳಿದಳು. ಈಗ ನಾಯಿ ಹೇಳುತ್ತದೆ, ಹೇ ಪ್ರಭು, ರಾಜಕುಮಾರಿ ಸುಪ್ರಭೆಯ ಕಣ್ಣೀರು ನೋಡಿ ಭೀಮಸೇನನು ಮನಸ್ಸಿನಲ್ಲಿ ಅವಳು ನನ್ನಿಲ್ಲದೆ ಬದುಕಲಾರಳು, ಆದ್ದರಿಂದ ಅವಳನ್ನು ಒಂಟಿಯಾಗಿ ಬಿಟ್ಟು ಹೋಗುವುದು ಸರಿಯಲ್ಲ ಎಂದು ಯೋಚಿಸಿದನು.
ಈ ಎಲ್ಲ ವಿಷಯಗಳನ್ನು ಯೋಚಿಸುತ್ತಾ ರಾಜಕುಮಾರ ಭೀಮಸೇನನು ತನ್ನ ಪತ್ನಿ ಸುಪ್ರಭೆಗೆ, ನೀನು ದುಃಖಿಸಬೇಡ, ನಾವು ನಿನ್ನನ್ನು ಕರೆದುಕೊಂಡು ಹೋಗುತ್ತೇವೆ ಎಂದು ಹೇಳಿದನು. ಈ ಮಾತಿಗೆ ಸುಪ್ರಭೆ ಸಂತೋಷಗೊಂಡಳು ಮತ್ತು ತನ್ನ ಪತಿಯೊಂದಿಗೆ ಹೋಗಲು ತಯಾರಿ ನಡೆಸಿದಳು. ಮರುದಿನ ಬೆಳಿಗ್ಗೆ ಅವರು ರಾತ್ರಿಯಿಂದ ಹೊರಟು ಒಂದು ಕಾಡನ್ನು ತಲುಪುತ್ತಾರೆ. ನಡೆಯುತ್ತಾ ನಡೆಯುತ್ತಾ ಸುಸ್ತಾದಾಗ ಒಂದು ಆಲದ ಮರದ ಕೆಳಗೆ ವಿಶ್ರಾಂತಿ ಪಡೆಯಲು ನಿರ್ಧರಿಸುತ್ತಾರೆ. ಅವರು ಬಹಳ ಸುಸ್ತಾಗಿದ್ದರು. ತಂಪಾದ ಗಾಳಿಯ ಹೊಡೆತಕ್ಕೆ ಅವರಿಗೆ ತಕ್ಷಣ ನಿದ್ದೆ ಬರುತ್ತದೆ. ಆದರೆ ಸ್ವಲ್ಪ ಹೊತ್ತಿನ ನಂತರ ಅಲ್ಲೇ ಒಂದು ಹಾವು ಸುಪ್ರಭೆಗೆ ಕಚ್ಚುತ್ತದೆ. ನಂತರ ನಾಯಿ ಹೇಳುತ್ತದೆ, ಹೇ ಪ್ರಭು, ಮುಂದೆ ಕೇಳಿ. ಹಾವಿನ ಕಡಿತದಿಂದ ರಾಜಕುಮಾರಿ ಒದ್ದಾಡಲು ಪ್ರಾರಂಭಿಸಿದಳು ಮತ್ತು ಭೀಮಸೇನನಿಗೆ ಎಚ್ಚರವಾಯಿತು. ರಾಜಕುಮಾರಿಯನ್ನು ಒದ್ದಾಡುತ್ತಿರುವುದನ್ನು ನೋಡಿ ಮತ್ತು ಹಾವು ಹೋಗುತ್ತಿರುವುದನ್ನು ನೋಡಿ ಭೀಮಸೇನನು ವಿಚಲಿತನಾದನು. ನಂತರ ಸ್ವಲ್ಪ ಹೊತ್ತಿನ ನಂತರ ರಾಜಕುಮಾರಿ ಸತ್ತಳು. ಈ ರೀತಿ ಸತ್ತ ರಾಜಕುಮಾರಿಯನ್ನು ನೋಡಿ ಭೀಮಸೇನನು ಜೋರಾಗಿ ಅಳಲು ಪ್ರಾರಂಭಿಸಿದನು. ನಂತರ ಭೀಮಸೇನನು ಮನಸ್ಸಿನಲ್ಲಿ, ಈಗ ನನ್ನ ಜೀವನ ಸಂಗಾತಿಯೇ ಸತ್ತ ಮೇಲೆ ನಾನು ಬದುಕಿ ಏನು ಮಾಡಲಿ, ನಾನು ಕೂಡ ಇದೇ ಕಾಡಿನಲ್ಲಿ ನನ್ನ ಪ್ರಾಣವನ್ನು ತ್ಯಜಿಸುತ್ತೇನೆ ಎಂದು ಯೋಚಿಸಿದನು. ಹೀಗೆ ಮನಸ್ಸಿನಲ್ಲಿ ಯೋಚಿಸಿ ಅವನು ಸುಪ್ರಭೆಯ ಶವದ ಬಳಿಯಿಂದ ಎದ್ದು ಕಾಡಿನಿಂದ ಕಟ್ಟಿಗೆಗಳನ್ನು ಸಂಗ್ರಹಿಸಲು ಪ್ರಾರಂಭಿಸುತ್ತಾನೆ ಮತ್ತು ಅಳುತ್ತಾ ಅಳುತ್ತಾ ನಾನು ಕೂಡ ಸುಪ್ರಭೆಯ ಚಿತೆಯಲ್ಲಿ ಉರಿದು ಸಾಯುತ್ತೇನೆ ಎಂದು ಹೇಳುತ್ತಾನೆ. ಆದರೆ ಅದೇ ಸಮಯದಲ್ಲಿ ಸ್ವರ್ಗದಿಂದ ಒಬ್ಬ ದೇವದೂತ ಬರುತ್ತಾನೆ ಮತ್ತು ಭೀಮಸೇನನನ್ನು ಅಳುತ್ತಿರುವುದನ್ನು ನೋಡಿ ಅವನಿಗೆ ಕರುಣೆ ಬರುತ್ತದೆ. ಅವನು ರಾಜಕುಮಾರ ಭೀಮಸೇನನ ಬಳಿ ಹೋಗಿ, ನೀನು ಏಕೆ ಅಳುತ್ತಿದ್ದೀಯಾ, ನಿನ್ನ ದುಃಖವಾದರೂ ಏನು ಎಂದು ಕೇಳುತ್ತಾನೆ. ಆಗ ರಾಜಕುಮಾರ ಭೀಮಸೇನನು ದೇವದೂತನಿಗೆ, ನನ್ನ ಬಳಿ ನನ್ನ ದುಃಖವನ್ನು ಹೇಳುವ ಧೈರ್ಯವಿಲ್ಲ, ಈ ಭೂಮಿ ಸೀಳಿ ನಾನು ಅದರಲ್ಲಿ ಸೇರಿಕೊಳ್ಳಬೇಕು ಎಂದು ಹೇಳುತ್ತಾನೆ. ಆಗ ದೇವದೂತನು, ನೀನು ನನ್ನ ಬಳಿ ನಿನ್ನ ವಿಷಯವನ್ನು ಹೇಳು, ಬಹುಶಃ ನಾನು ನಿನಗೆ ಏನಾದರೂ ಸಹಾಯ ಮಾಡಬಹುದು ಎಂದು ಹೇಳಿದನು. ಆಗ ಭೀಮಸೇನನು, ಮಹಾರಾಜ, ನಾನು ಒಬ್ಬ ರಾಜಕುಮಾರ ಮತ್ತು ರಾಜ ಉಗ್ರಸೇನನ ದೊಡ್ಡ ಮಗ. ನನ್ನ ತಂದೆ ನನ್ನನ್ನು ರಾಜ್ಯ ಬಿಟ್ಟು ಹೋಗಲು ಹೇಳಿದರು. ಆದ್ದರಿಂದ ನಾನು ಮತ್ತು ನನ್ನ ಪತ್ನಿ ಈ ಕಾಡಿನಲ್ಲಿ ನಡೆಯುತ್ತಾ ಇಲ್ಲಿಗೆ ಬಂದೆವು. ಇಲ್ಲಿ ಬಂದು ನನ್ನ ಹೆಂಡತಿಗೆ ಹಾವು ಕಚ್ಚಿತು ಮತ್ತು ಅವಳು ಸತ್ತಳು ಮತ್ತು ನಾನು ಕಟ್ಟಿಗೆಗಳನ್ನು ಸಂಗ್ರಹಿಸುತ್ತಿದ್ದೇನೆ. ನಾನು ನನ್ನ ಹೆಂಡತಿಯೊಂದಿಗೆ ಉರಿದು ನನ್ನನ್ನು ಬೆಂಕಿಗೆ ಒಪ್ಪಿಸಿಕೊಳ್ಳಲು ಎಂದು ಹೇಳಿದನು. ಆಗ ನಾಯಿ ಭಗವಾನ್ ಶ್ರೀ ಕೃಷ್ಣನಿಗೆ ಹೇಳುತ್ತದೆ, ಹೇ ಪ್ರಭು, ಮುಂದೆ ಕೇಳಿ. ಭೀಮಸೇನನ ಮಾತುಗಳನ್ನು ಕೇಳಿ ದೇವದೂತನು, ರಾಜಕುಮಾರ, ನೀನು ಬಹಳ ಮೂರ್ಖನಾಗಿದ್ದೀಯಾ. ಇದು ಪ್ರಪಂಚ, ಇಲ್ಲಿ ಮನುಷ್ಯರ ಆಗಮನ ಮತ್ತು ನಿರ್ಗಮನ ಇದ್ದೇ ಇರುತ್ತದೆ. ಈ ದೇಹವನ್ನು ಒಂದು ದಿನ ಎಲ್ಲರೂ ತ್ಯಜಿಸಬೇಕಾಗುತ್ತದೆ. ನಿನಗೂ ಇದು ತಿಳಿದಿದೆ. ಈ ಜಗತ್ತಿನಲ್ಲಿ ಯಾರೂ ಯಾರೊಂದಿಗೂ ಬರುವುದಿಲ್ಲ ಮತ್ತು ಯಾರೊಂದಿಗೂ ಹೋಗುವುದಿಲ್ಲ. ಆದರೂ ನೀವು ಮೂರ್ಖರಂತೆ ಈ ಮಾತುಗಳನ್ನು ಆಡುತ್ತಿದ್ದೀರಿ. ನೀನು ಬದುಕಿದ್ದರೆ ನಿನಗೆ ಬಹಳಷ್ಟು ರಾಣಿಯರು ಸಿಗುತ್ತಾರೆ.
ಆದ್ದರಿಂದ ನನ್ನ ಮಾತನ್ನು ಕೇಳಿ ಸಾಯುವ ಆಲೋಚನೆಯನ್ನು ಬಿಟ್ಟುಬಿಡು. ಈ ಮಾನವ ದೇಹವನ್ನು ಪಡೆಯಲು ದೇವತೆಗಳು ಬಹಳ ಆಸಕ್ತಿ ಹೊಂದಿರುತ್ತಾರೆ. ನೀನು ಮತ್ತೆ ದೇಹವನ್ನು ಏಕೆ ನಾಶಮಾಡಲು ಬಯಸುತ್ತೀಯಾ ಎಂದು ಕೇಳಿದನು. ಈ ರೀತಿ ದೇವದೂತನ ಮಾತುಗಳನ್ನು ಕೇಳಿ ಭೀಮಸೇನನು, ಮಹಾರಾಜ, ನೀವು ಹೇಳಿದ್ದು ಸತ್ಯ. ಆದರೆ ಇಂತಹ ಪತಿವ್ರತೆಯಾದ ಪತ್ನಿ ನನಗೆ ಯಾವ ಜನ್ಮದಲ್ಲೂ ಸಿಗುವುದಿಲ್ಲ. ಆದ್ದರಿಂದ ನಾನು ಅವಳೊಂದಿಗೆ ಸಾಯುತ್ತೇನೆ ಎಂದು ಹೇಳಿದನು. ಭೀಮಸೇನನ ಆಲೋಚನೆಗಳನ್ನು ಕೇಳಿ ದೇವದೂತನು ಇವನು ತನ್ನ ಪತ್ನಿಯಿಲ್ಲದೆ ಬದುಕಲಾರನು ಎಂದು ತಿಳಿದನು. ಆಗ ದೇವದೂತನು ಭೀಮಸೇನನಿಗೆ, ರಾಜಕುಮಾರ, ನಿನ್ನ ಹೆಂಡತಿಯನ್ನು ಬದುಕಿಸಲು ಕೇವಲ ಒಂದೇ ಒಂದು ಉಪಾಯವಿದೆ. ಈಗ ನೀನು ನನ್ನ ಮಾತನ್ನು ಗಮನವಿಟ್ಟು ಕೇಳು. ನೀನು ಈ ಉಪಾಯವನ್ನು ಮಾಡಲು ಸಾಧ್ಯವಾದರೆ ನಿನ್ನ ಹೆಂಡತಿ ಬದುಕಬಹುದು. ಆಗ ಭೀಮಸೇನನು, ಮಹಾರಾಜ, ನೀವು ಏನು ಹೇಳಿದರೂ ಅದನ್ನು ಮಾಡಲು ಸಿದ್ಧನಿದ್ದೇನೆ. ಕೇವಲ ನನ್ನ ಹೆಂಡತಿಯನ್ನು ಬದುಕಿಸಿ ಎಂದು ಹೇಳಿದನು. ಆಗ ದೇವದೂತನು, ನಿನ್ನ ಹೆಂಡತಿಯ ಆಯುಷ್ಯ ಕೇವಲ 30 ವರ್ಷ ಮಾತ್ರ. ಅದನ್ನು ಅವಳು ಕಳೆದು ಬಿಟ್ಟಿದ್ದಾಳೆ. ಅದಕ್ಕೆ ಬದಲಾಗಿ ನಿನ್ನ ವಯಸ್ಸು 80 ವರ್ಷ, ಅದರಲ್ಲಿ 40 ವರ್ಷ ಕಳೆದು ಹೋಗಿವೆ. ಜೀವನ ಕಾಲದಲ್ಲಿ 40 ವರ್ಷ ಇನ್ನೂ ಬಾಕಿಯಿದೆ. ಅಂದರೆ ನಿನಗೆ 40 ವರ್ಷ ಇನ್ನೂ ಬದುಕುವ ಅವಕಾಶವಿದೆ. ನೀನು ನಿನ್ನ ಜೀವನದ ಅರ್ಧ ಭಾಗವನ್ನು ನಿನ್ನ ಹೆಂಡತಿಗೆ ಅರ್ಪಿಸಿದರೆ ನಿಮ್ಮಿಬ್ಬರ ವಯಸ್ಸು ಸಮಾನವಾಗುತ್ತದೆ. ನೀನು ಇದನ್ನು ಒಪ್ಪಿಕೊಂಡರೆ ರಾಜಕುಮಾರಿ ಶೀಘ್ರದಲ್ಲೇ ಗುಣಮುಖಳಾಗುತ್ತಾಳೆ. ಈ ರೀತಿ ದೇವದೂತನ ಮಾತನ್ನು ಕೇಳಿ ರಾಜಕುಮಾರ ಚಂದ್ರಸೇನನು ನಾನು ಬದ್ಧನಾಗಿದ್ದೇನೆ ಎಂದು ಹೇಳಿದನು. ನಂತರ ದೇವದೂತನು ಭೀಮಸೇನನ ಕೈಗೆ ನೀರನ್ನು ಕೊಟ್ಟು 20 ವರ್ಷಗಳ ಕಾಲ ರಾಜಕುಮಾರಿಯ ಪಾದಗಳ ಮೇಲೆ ನೀರು ಹಾಕುವ ಸಂಕಲ್ಪ ಮಾಡಿದನು. ಈಗ ಭೀಮಸೇನನು ಸಂಕಲ್ಪ ಮಾಡುತ್ತಿದ್ದಂತೆ ನೀರನ್ನು ರಾಣಿಯ ಪಾದಗಳ ಮೇಲೆ ಹಾಕುವ ಮೊದಲು ನನ್ನ ಒಂದು ಮಾತನ್ನು ಗಮನವಿಟ್ಟು ಅರ್ಥಮಾಡಿಕೋ. ಇದರಲ್ಲಿ ಒಂದು ಗುಪ್ತ ರಹಸ್ಯವೂ ಇದೆ. ಈಗ ನಿನಗೆ ರಾಜಕುಮಾರಿಯ ಅವಶ್ಯಕತೆಯಿದೆ. ನೀನು ನೀರು ಹಾಕಿ ಅವಳನ್ನು ಉಳಿಸಬಹುದು. ಆದರೆ ಭವಿಷ್ಯದಲ್ಲಿ ರಾಜಕುಮಾರಿಯ ಅವಶ್ಯಕತೆಯಿಲ್ಲದಿದ್ದರೆ ನೀನು ನಿನ್ನ ಸಂಕಲ್ಪವನ್ನು ವಾಪಸ್ಸು ಪಡೆಯಬಹುದು. ಆದರೆ ಒಂದು ಮಾತನ್ನು ಯಾವಾಗಲೂ ನೆನಪಿಟ್ಟುಕೋ, ಈ ಸಂಕಲ್ಪವನ್ನು ವಾಪಸ್ಸು ಪಡೆಯಬಹುದು ಎಂಬ ಮಾತನ್ನು ರಾಜಕುಮಾರಿಗೆ ಹೇಳಬೇಡ. ಇಲ್ಲದಿದ್ದರೆ ನೀನು ನಿನ್ನ ಸಂಕಲ್ಪವನ್ನು ವಾಪಸ್ಸು ಪಡೆಯಲು ಸಾಧ್ಯವಾಗುವುದಿಲ್ಲ. ಯಾವಾಗಲೂ ನೆನಪಿಟ್ಟುಕೋ, ಜೀವನದಲ್ಲಿ ಕೆಲವು ಮಾತುಗಳನ್ನು ಯಾವಾಗಲೂ ಮುಚ್ಚಿಡಬೇಕು, ಏಕೆಂದರೆ ಕೆಲವೊಮ್ಮೆ ಈ ಮಾತುಗಳು ಉಪಯೋಗಕ್ಕೆ ಬರುತ್ತವೆ. ನಂತರ ಹೀಗೆ ಹೇಳಿ ಮತ್ತು ಆ ರಾಣಿಯ ಮುಂದೆ ಬರದೆ ಆ ದೇವದೂತನು ಅಂತರ್ಧಾನದಲ್ಲಿ ಹೋದನು. ಸುಪ್ರಭೆಗೆ ಪ್ರಜ್ಞೆ ಬರುತ್ತದೆ. ಆಗ ಭೀಮಸೇನನು ರಾಜಕುಮಾರಿಗೆ, ನೀನು ಮಲಗಿದ್ದೆ ಮತ್ತು ಬಹಳ ಸುಸ್ತಾಗಿದ್ದೆ, ಆದ್ದರಿಂದ ನಾನು ನಿನ್ನನ್ನು ಎಬ್ಬಿಸಲಿಲ್ಲ ಎಂದು ಹೇಳಿದನು. ಈ ರೀತಿ ರಾಜಕುಮಾರ ಭೀಮಸೇನನು ಹಾವು ಕಚ್ಚಿತು ಮತ್ತು ನೀನು ಸತ್ತಿದ್ದೆ, ನಾನು ಮತ್ತೆ ಹೇಗೆ ಬದುಕಿಸಿದೆ ಎಂಬ ಎಲ್ಲ ವಿಷಯಗಳನ್ನು ತನ್ನ ಹೆಂಡತಿಯಿಂದ ಮುಚ್ಚಿಟ್ಟನು. ನಂತರ ನಾಯಿ ಹೇಳಿತು, ಹೇ ಪ್ರಭು. ನಂತರ ಅವರಿಬ್ಬರೂ ಮುಂದೆ ಸಾಗಿದರು.
ಕೆಲವು ದಿನಗಳ ನಂತರ ಅವರು ಒಂದು ಸುಂದರವಾದ ಸ್ಥಳವನ್ನು ನೋಡಿದರು. ಅಲ್ಲಿ ಒಬ್ಬ ಮಹಾತ್ಮನ ಕುಟೀರವಿತ್ತು. ಅವರು ಅಲ್ಲಿಗೆ ತಲುಪಿದಾಗ ಒಬ್ಬ ಸುಂದರ ಯುವ ಮಹಾತ್ಮನು ಶಾಂತಿಯಿಂದ ಕುಳಿತು ಯಾವುದೋ ಸಾಧನೆ ಮಾಡುತ್ತಿರುವುದನ್ನು ನೋಡಿದರು. ಅವರಿಬ್ಬರೂ ಬಹಳ ಸುಸ್ತಾಗಿದ್ದರು. ಆದ್ದರಿಂದ ಮಹಾತ್ಮನ ಬಳಿ ಕುಳಿತರು. ಆ ಸಮಯದಲ್ಲಿ ರಾಜಕುಮಾರನು ತನ್ನ ಹೆಂಡತಿಗೆ, ರಾಜಕುಮಾರಿ, ನಮಗೆ ಬಾಯಾರಿಕೆಯಾಗಿದೆ, ನಾವು ಬಾವಿಗೆ ಹೋಗಿ ನೀರು ಕುಡಿಯೋಣ, ನಿನಗೂ ಬಾಯಾರಿಕೆಯಾಗಿದ್ದರೆ ನಿನಗೂ ನೀರು ತರುತ್ತೇನೆ ಎಂದು ಹೇಳಿದನು. ಆಗ ರಾಜಕುಮಾರನ ಮಾತನ್ನು ಕೇಳಿ ಸುಪ್ರಭೆ, ನನಗೆ ಬಾಯಾರಿಕೆಯಾಗಿಲ್ಲ, ನೀವು ಹೋಗಿ ನೀರು ಕುಡಿಯಿರಿ. ನಂತರ ರಾಜಕುಮಾರ ಚಂದ್ರಸೇನನು ಒಂದು ಹಗ್ಗವನ್ನು ತೆಗೆದುಕೊಂಡು ಬಾವಿಯ ಕಡೆಗೆ ಹೋಗುತ್ತಾನೆ. ರಾಜಕುಮಾರ ನೀರು ಕುಡಿಯಲು ಹೋದಾಗ ರಾಜಕುಮಾರಿ ಸುಪ್ರಭೆ ಆ ಮಹಾತ್ಮನ ಕಡೆಗೆ ನೋಡುತ್ತಾಳೆ. ಸುಪ್ರಭೆ ಮಹಾತ್ಮನ ಸೌಂದರ್ಯವನ್ನು ನೋಡಿ ಅವನ ಮೇಲೆ ಮೋಹಿತಳಾದಳು. ಅಂದರೆ ಅವಳು ಅವನಿಗೆ ಮನಸೋತಳು. ಈಗ ಅವಳು ಮಹಾತ್ಮನಿಗೆ, ಹೇ ಮಹೋದಯ, ನೀವು ಇಲ್ಲಿ ಬಹಳ ಸಂತೋಷದಿಂದ ವಾಸಿಸುತ್ತಿದ್ದೀರಿ ಎಂದು ಹೇಳುತ್ತಾಳೆ. ಮಹಾತ್ಮನು, ಕೇಳು, ನೀನು ನನ್ನೊಂದಿಗೆ ಇರಬಹುದು, ಆದರೆ ನಿನ್ನ ಗಂಡನು ಜೊತೆಯಲ್ಲಿ ಇದ್ದಾನೆ, ನಾವು ನಿನ್ನನ್ನು ಹೇಗೆ ಇಟ್ಟುಕೊಳ್ಳಬಹುದು ಎಂದನು. ನಂತರ ರಾಜಕುಮಾರಿ ಸುಪ್ರಭೆ ಮಹಾತ್ಮನ ಮುಂದೆ ತನ್ನ ಪ್ರೇಮಲೀಲೆಯನ್ನು ವ್ಯಕ್ತಪಡಿಸಿದಳು. ಆಗ ಮಹಾತ್ಮನು, ನಾನು ಒಂದು ಉಪಾಯ ಹೇಳುತ್ತೇನೆ, ನೀನು ನಿನ್ನ ಗಂಡನು ಯಾವ ಬಾವಿಯಲ್ಲಿ ನೀರು ಕುಡಿಯಲು ಹೋಗಿದ್ದಾನೋ ಅದೇ ಬಾವಿಗೆ ತಳ್ಳಿಬಿಡು, ನಂತರ ಏನಾಗುತ್ತದೆ ಎಂದು ನಾವು ನೋಡಿಕೊಳ್ಳೋಣ. ನಂತರ ಮಹಾತ್ಮನ ಮಾತನ್ನು ಕೇಳಿ ರಾಜಕುಮಾರಿ ಸುಪ್ರಭೆ, ಸರಿ, ನಾನು ಹಾಗೆಯೇ ಮಾಡುತ್ತೇನೆ ಎಂದು ಹೇಳಿದಳು. ಈಗ ಇಷ್ಟರಲ್ಲಿಯೇ ರಾಜಕುಮಾರ ಭೀಮಸೇನನು ನೀರು ಕುಡಿದು ರಾಜಕುಮಾರಿಯ ಬಳಿ ಬಂದಾಗ ಅವಳು, ನನಗೂ ಈಗ ಬಾಯಾರಿಕೆಯಾಗುತ್ತಿದೆ, ಬಾವಿಗೆ ವಾಪಸ್ಸು ಹೋಗಿ ನನಗೂ ನೀರು ಕುಡಿಸಿ ಎಂದು ಹೇಳಿದಳು. ಆಗ ರಾಜಕುಮಾರ ಭೀಮಸೇನನು, ನಾನು ಮೊದಲೇ ನಿನ್ನನ್ನು ಕೇಳಿದ್ದೆ ಮತ್ತು ನೀನು ಬೇಡ ಎಂದಿದ್ದೆ, ಸರಿ, ನಿನಗೆ ಬಾಯಾರಿಕೆಯಾಗಿದ್ದರೆ ನಾನು ಈಗಲೇ ನೀರು ತರುತ್ತೇನೆ. ಆಗ ಭೀಮಸೇನನು ನೀರು ತರಲು ಹೋದಾಗ ಸುಪ್ರಭೆಯು ಅವನೊಂದಿಗೆ, ಬೇಗನೆ ನಾನು ಕೂಡ ನಿನ್ನೊಂದಿಗೆ ಬರುತ್ತೇನೆ ಎಂದು ಹೇಳಿದಳು. ಪಾಪ ಭೀಮಸೇನನು ಅವಳ ಪ್ರೀತಿಯಲ್ಲಿ ಹುಚ್ಚನಾಗಿದ್ದನು. ಅವಳು ನನ್ನ ಪ್ರಾಣ ತೆಗೆಯಲು ನನ್ನೊಂದಿಗೆ ಬರುತ್ತಿದ್ದಾಳೆ ಎಂದು ಅವನಿಗೆ ತಿಳಿದಿರಲಿಲ್ಲ. ಪ್ರಿಯ ವೀಕ್ಷಕರೇ, ವಾಸ್ತವವಾಗಿ ವಿದ್ವಾಂಸರು ಹೇಳುವುದು ಸತ್ಯ. ಸ್ತ್ರೀಯರ ಚರಿತ್ರೆಯನ್ನು ದೇವತೆಗಳು ತಿಳಿಯಲಾರರು, ಮನುಷ್ಯ ಏನು ಅವರ ಬಲೆಯಲ್ಲಿ ಒಳ್ಳೆಯ ಬುದ್ಧಿವಂತರು ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಯಾವಾಗ ರಾಜಕುಮಾರ ಭೀಮಸೇನನು ಬಾವಿಗೆ ಹೋಗಿ ನೀರು ತುಂಬಲು ಬಕೆಟ್ ಹಾಕುತ್ತಾನೋ ಆಗ ಸುಪ್ರಭೆ ತನ್ನ ಗಂಡ ಅಂದರೆ ರಾಜಕುಮಾರ ಭೀಮಸೇನನನ್ನು ತಳ್ಳಿ ಬಾವಿಗೆ ಕೆಡವುತ್ತಾಳೆ ಮತ್ತು ತಾನು ಆ ಮಹಾತ್ಮನ ಬಳಿ ಹೋಗುತ್ತಾಳೆ. ಆ ಮಹಾತ್ಮನು ರಾಜಕುಮಾರಿಯನ್ನು ತನ್ನೊಂದಿಗೆ ಕರೆದುಕೊಂಡು ಹೋಗಿ ಒಂದು ರಾಜ್ಯದಲ್ಲಿ ವಾಸಿಸುತ್ತಾನೆ ಮತ್ತು ಅಲ್ಲಿ ಅವರಿಬ್ಬರೂ ಸಂತೋಷದಿಂದ ವಾಸಿಸಲು ಪ್ರಾರಂಭಿಸುತ್ತಾರೆ. ಮಹಾತ್ಮನು ನಂತರ ಸುಪ್ರಭೆಗೆ ಹಾಡುವುದು ಮತ್ತು ನೃತ್ಯ ಮಾಡುವುದನ್ನು ಕಲಿಸಿದನು. ಅವಳು ನೃತ್ಯಾಂಗನೆಯಾಗಿ ಪ್ರಸಿದ್ಧಳಾದಳು. ನಿಧಾನವಾಗಿ ಆ ರಾಜಕುಮಾರಿ ಇಡೀ ನಗರದಲ್ಲಿ ಪ್ರಸಿದ್ಧಳಾದಳು. ಈ ರೀತಿ ಸುಪ್ರಭೆಯ ನೃತ್ಯ ಮತ್ತು ಹಾಡಿನಿಂದ ಆ ಮಹಾತ್ಮನಿಗೆ ಲಕ್ಷಾಂತರ ರೂಪಾಯಿ ಸಂಪಾದನೆಯಾಯಿತು. ರಾಜಕುಮಾರಿಯು ಆ ಮಹಾತ್ಮನೊಂದಿಗೆ ಮೋಜಿನಲ್ಲಿ ವಾಸಿಸಲು ಪ್ರಾರಂಭಿಸಿದಳು. ಯಾವ ಸಮಯದಲ್ಲಿ ಸುಪ್ರಭೆ ತನ್ನ ಗಂಡ ಭೀಮಸೇನನನ್ನು ಬಾವಿಗೆ ತಳ್ಳಿದಳು. ಆಗ ಸಂಯೋಗದಿಂದ ಬಾವಿಯಲ್ಲಿ ನೇತಾಡುತ್ತಿದ್ದ ಒಂದು ಸರಪಳಿಯನ್ನು ಭೀಮಸೇನನು ಹಿಡಿದುಕೊಂಡನು ಮತ್ತು ಅದನ್ನು ಹಿಡಿದುಕೊಂಡು ಬಾವಿಯಲ್ಲಿ ನೇತಾಡುತ್ತಿದ್ದನು. ದೇವರನ್ನು ನೆನೆಯುತ್ತಾ ಯೋಚಿಸುತ್ತಿದ್ದನು, ಇದೇ ನನ್ನ ಪ್ರೀತಿಗೆ ಶಿಕ್ಷೆಯೇ? ಕೆಲವು ಸಮಯದ ನಂತರ ವ್ಯಾಪಾರಿಗಳ ಒಂದು ತಂಡ ಅಲ್ಲಿಗೆ ಬಂದಿತು. ತಂಡದಿಂದ ಒಬ್ಬ ಬಂಜಾರ ಬಕೆಟ್ ತೆಗೆದುಕೊಂಡು ಬಾವಿಯ ನೀರು ತುಂಬಲು ಪ್ರಾರಂಭಿಸಿದನು. ಅವನು ನೀರಿನಲ್ಲಿ ಬಕೆಟ್ ಹಾಕಿದಾಗ ಭೀಮಸೇನನು ಅವನ ಬಕೆಟನ್ನು ಕೈಯಿಂದ ಹಿಡಿದುಕೊಂಡನು. ಬಂಜಾರ ಇದನ್ನು ನೋಡಿ ಆಶ್ಚರ್ಯಗೊಂಡನು ಮತ್ತು ನೀನು ಯಾರು ಎಂದು ಕೇಳಿದನು. ರಾಜಕುಮಾರ ಭೀಮಸೇನನು, ಸಹೋದರ, ನಾನು ಸಿಕ್ಕಿ ಹಾಕಿಕೊಂಡಿದ್ದೇನೆ, ನನ್ನನ್ನು ಇಲ್ಲಿಂದ ಹೊರತೆಗೆದು ನನ್ನ ಪ್ರಾಣವನ್ನು ಉಳಿಸು, ನಾನು ನನ್ನ ಜೀವನವಿಡೀ ನಿಮ್ಮ ಉಪಕಾರವನ್ನು ಮರೆಯುವುದಿಲ್ಲ ಎಂದು ಹೇಳಿ ರಾಜಕುಮಾರ ಭೀಮಸೇನನು ಬಂಜಾರನಿಗೆ ಪ್ರಾರ್ಥಿಸಲು ಪ್ರಾರಂಭಿಸಿದನು. ನಂತರ ರಾಜಕುಮಾರ ಭೀಮಸೇನನ ದುಃಖವನ್ನು ನೋಡಿ ಬಂಜಾರನಿಗೆ ಅವನ ಮೇಲೆ ಕರುಣೆ ಬಂತು ಮತ್ತು ಅವನು ಭೀಮಸೇನನನ್ನು ಬಾವಿಯಿಂದ ಹೊರತೆಗೆದನು. ನಂತರ ಸಹೋದರ, ನೀನು ಯಾರು? ನೀನು ಈ ಬಾವಿಗೆ ಹೇಗೆ ಬಿದ್ದೆ? ನೀನು ನನಗೆ ನಿನ್ನ ವಿಷಯವನ್ನು ಹೇಳು ಎಂದು ಕೇಳಿದನು. ಆಗ ಭೀಮಸೇನನು, ಸಹೋದರ, ನಾನು ನನ್ನ ವಿಷಯವನ್ನು ನಿಮಗೆ ಹೇಗೆ ಹೇಳಲಿ? ನನ್ನೊಂದಿಗೆ ಆದ ಕಷ್ಟಗಳು ದೇವರೇ ಬೇಡ, ಯಾರೊಂದಿಗೂ ಹೀಗಾಗಬಾರದು. ನಂತರ ಭೀಮಸೇನನು, ನೀವು ನನ್ನಿಂದ ತಿಳಿದುಕೊಳ್ಳಲು ಬಯಸಿದರೆ ನಾನು ನಿಮಗೆ ನನ್ನ ಕಥೆಯನ್ನು ಹೇಳುತ್ತೇನೆ. ನಾನು ಒಬ್ಬ ರಾಜಕುಮಾರ. ನನ್ನ ತಂದೆ ನನ್ನನ್ನು ರಾಜ್ಯದಿಂದ ಹೊರಹಾಕಿದ್ದರು. ಆದ್ದರಿಂದ ನಾನು ನನ್ನ ಪ್ರೀತಿಯ ಪತ್ನಿಯೊಂದಿಗೆ ಒಂದು ಕಾಡನ್ನು ತಲುಪಿದೆ. ನಾನು ಮತ್ತು ನನ್ನ ಹೆಂಡತಿ ಒಬ್ಬರನ್ನೊಬ್ಬರು ಬಹಳ ಪ್ರೀತಿಸುತ್ತಿದ್ದೆವು. ಕಾಡಿನಲ್ಲಿ ಒಂದು ಹಾವು ನನ್ನ ಹೆಂಡತಿಗೆ ಕಚ್ಚಿತು. ಅದರಿಂದ ಅವಳು ಸತ್ತಳು. ನಾನು ನನ್ನ ಹೆಂಡತಿಯೊಂದಿಗೆ ಸಾಯಲು ಹೋಗುತ್ತಿದ್ದಾಗ ಒಬ್ಬ ದೇವದೂತನು ನನ್ನ ಮೇಲೆ ಕರುಣೆ ತೋರಿದನು ಮತ್ತು ನನ್ನ ಆಯುಷ್ಯದ 20 ವರ್ಷಗಳನ್ನು ನನ್ನ ಹೆಂಡತಿಗೆ ಕೊಟ್ಟ ನಂತರ ಅವಳನ್ನು ಪುನಃ ಬದುಕಿಸಿದನು. ನಂತರ ನಾವು ಆ ಕಾಡಿನಿಂದ ಮುಂದೆ ಹೋದೆವು. ಕೆಲವು ದಿನಗಳ ನಂತರ ನಾವು ಒಂದು ಸ್ಥಳವನ್ನು ತಲುಪಿದೆವು. ಅಲ್ಲಿ ಒಬ್ಬ ಮಹಾತ್ಮನ ತಂಗುದಾಣವಿತ್ತು. ನಾವಿಬ್ಬರೂ ಅಲ್ಲೇ ತಂಗಿದೆವು ಮತ್ತು ನಮಗೆ ಬಾಯಾರಿಕೆಯಾಯಿತು. ನಾನು ನೀರು ಕುಡಿಯಲು ಬಾವಿಯ ಬಳಿ ಬಂದೆ. ಆಗ ನನ್ನ ಹೆಂಡತಿ ನನ್ನನ್ನು ತಳ್ಳಿಬಿಟ್ಟಳು ಮತ್ತು ನಾನು ಬಾವಿಯಲ್ಲಿ ಸಿಕ್ಕಿಹಾಕಿಕೊಂಡೆ. ಆಗ ಸ್ವಲ್ಪ ಸಮಯದ ನಂತರ ನೀವು ಅಲ್ಲಿಗೆ ಬಂದಿರಿ. ನಂತರ ನಿಧಾನವಾಗಿ ಕೆಲವು ಸಮಯ ಕಳೆಯಿತು. ರಾಜಕುಮಾರ ಭೀಮಸೇನನು ಒಂದು ಹಳ್ಳಿಯಲ್ಲಿ ವಾಸಿಸಲು ಪ್ರಾರಂಭಿಸಿದನು. ಭೀಮಸೇನನು ಒಬ್ಬ ಶೇತ್ ಸಾಹುಕಾರನ ಬಳಿ ಗುಮಾಸ್ತನ ಕೆಲಸ ಮಾಡಲು ಪ್ರಾರಂಭಿಸಿದನು. ಒಂದು ದಿನ ನಗರದ ಎಲ್ಲ ವ್ಯಾಪಾರಿಗಳು ಮತ್ತು ಶೇತ್ ಸಾಹುಕಾರ ರಾಜನ ಬಳಿಗೆ ಹೋದರು. ರಾಜಕುಮಾರಿಯ ನೃತ್ಯ ಮತ್ತು ಗಾಯನದ ಪ್ರಶಂಸೆಯನ್ನು ಕೇಳುತ್ತಿದ್ದ ಭೀಮಸೇನನು, ನಾನು ಈ ನೃತ್ಯವನ್ನು ನೋಡಬೇಕು ಎಂದು ಯೋಚಿಸಿದನು. ಅವನು ಕೂಡ ಶೇತ್ ಜೊತೆ ರಾಜನ ಆಸ್ಥಾನಕ್ಕೆ ಹೋದನು. ರಾಜಕುಮಾರಿಯು ಅಪ್ಸರೆಯರಂತೆ ನೃತ್ಯ ಮಾಡಿದಳು ಮತ್ತು ತನ್ನ ಮಧುರ ಕಂಠದಲ್ಲಿ ಅನೇಕ ಸುಂದರ ರಾಗಗಳನ್ನು ಪ್ರಸ್ತುತಪಡಿಸಿದಳು. ಅವಳ ಹಾಡನ್ನು ಕೇಳಿ ಸಭೆಯ ಎಲ್ಲ ಜನರು ಆಶ್ಚರ್ಯಚಕಿತರಾದರು ಮತ್ತು ಎಲ್ಲರೂ ಬಹಳಷ್ಟು ಬಹುಮಾನಗಳನ್ನು ಕೊಟ್ಟರು. ಇದರೊಂದಿಗೆ ರಾಜನಿಂದ ಹಿಡಿದು ಪ್ರಜೆಗಳವರೆಗೂ ಎಲ್ಲರೂ ಅವಳನ್ನು ಪ್ರಶಂಸಿಸಿದರು.
ರಾಜಕುಮಾರ ಭೀಮಸೇನನು ತನ್ನ ಕೈಯ ಉಂಗುರವನ್ನು ತೆಗೆದನು. ಅದರಲ್ಲಿ ವಜ್ರ ಹುದುಗಿಸಿತ್ತು ಮತ್ತು ಆ ಉಂಗುರವನ್ನು ಸುಪ್ರಭೆಗೆ ಉಡುಗೊರೆಯಾಗಿ ನೀಡಿದನು. ನಂತರ ಸುಪ್ರಭೆ ಉಂಗುರವನ್ನು ಗುರುತಿಸಿದಳು ಮತ್ತು ಮನಸ್ಸಿನಲ್ಲಿ ಇದು ಬಹಳ ದೊಡ್ಡ ಆಶ್ಚರ್ಯವಾಯಿತು, ನನ್ನ ಗಂಡ ಬದುಕಿದ್ದಾನೆ ಮತ್ತು ಇಲ್ಲಿಗೆ ಬಂದಿದ್ದಾನೆ, ಈಗ ಅವನು ನನ್ನನ್ನು ಬಿಡುವುದಿಲ್ಲ, ಆದ್ದರಿಂದ ನಾನು ಏನಾದರೂ ಮಾಡಬೇಕು, ಇದರಿಂದ ಅವನು ಸಾಯುವಂತೆ ಮಾಡಬೇಕು. ಅವಳು ಮನಸ್ಸಿನಲ್ಲಿ ಯೋಚಿಸಿದಳು, ಈಗ ನಾನು ಇಲ್ಲಿನ ರಾಜನಿಗೆ ಒಂದು ಮಧುರ ಹಾಡು ಮತ್ತು ನೃತ್ಯವನ್ನು ಪ್ರಸ್ತುತಪಡಿಸುತ್ತೇನೆ, ಇದರಿಂದ ಅವನು ಸಂತೋಷಗೊಂಡು ನನಗೆ ಏನಾದರೂ ಕೇಳಲು ಹೇಳುತ್ತಾನೆ. ಆಗ ನಾನು ರಾಜನ ಆದೇಶದಿಂದ ಅವನನ್ನು ಕೊಲ್ಲಿಸುತ್ತೇನೆ. ನಂತರ ರಾಜಕುಮಾರಿ ಸುಪ್ರಭೆ ಒಂದು ಮಧುರ ಹಾಡು ಮತ್ತು ನೃತ್ಯವನ್ನು ಪ್ರಸ್ತುತಪಡಿಸಿದಳು. ರಾಜಕುಮಾರಿಯ ಈ ವಸಂತ ಗೀತೆಯನ್ನು ಕೇಳಿ ರಾಜನು ಸಂತೋಷಪಟ್ಟನು. ಅವನು ಸುಪ್ರಭೆಗೆ, ನಾನು ನಿನ್ನ ಮೇಲೆ ಬಹಳ ಸಂತೋಷವಾಗಿದ್ದೇನೆ, ನೀನು ನನ್ನಿಂದ ಏನು ಕೇಳುತ್ತೀಯಾ ಎಂದು ಕೇಳಿದನು. ಆಗ ರಾಜಕುಮಾರಿ ಹೇಳಿದಳು, ನೀವು ನನ್ನ ಮೇಲೆ ಪ್ರಸನ್ನರಾಗಿದ್ದರೆ ಮೊದಲು ನನಗೆ ವಚನ ಕೊಡಿ ಮತ್ತು ನಂತರ ನಾನು ಏನು ಕೇಳಿದರೂ ನೀವು ನನಗೆ ಅದನ್ನೇ ಕೊಡುತ್ತೀರಿ. ನಂತರ ಸುಪ್ರಭೆ, ಈ ಸಭೆಯಲ್ಲಿ ನನ್ನ ಒಬ್ಬ ಕಳ್ಳನಿದ್ದಾನೆ, ದಯವಿಟ್ಟು ಅವನಿಗೆ ಗಲ್ಲು ಶಿಕ್ಷೆ ವಿಧಿಸಿ ಎಂದು ಹೇಳಿದಳು. ರಾಜನು, ನೀನು ಆ ಕಳ್ಳನನ್ನು ನನ್ನ ಮುಂದೆ ಕರೆದುಕೊಂಡು ಬಾ ಎಂದು ಹೇಳಿದನು. ಸುಪ್ರಭೆ ಭೀಮಸೇನನ ಕೈ ಹಿಡಿದಳು ಮತ್ತು ಅವನನ್ನು ರಾಜನ ಮುಂದೆ ಕರೆದುಕೊಂಡು ಹೋದಳು. ರಾಜನು ತನ್ನ ಸೈನಿಕರಿಗೆ, ಈ ಕಳ್ಳನನ್ನು ಜಲ್ಲಾದರ ಬಳಿ ಕರೆದುಕೊಂಡು ಹೋಗಿ ಅವನನ್ನು ಗಲ್ಲಿಗೇರಿಸು ಎಂದು ಆದೇಶಿಸಿದನು. ಈ ಮಧ್ಯೆ ಭೀಮಸೇನನ ಶೇತ್ ಕೂಡ ಅಲ್ಲಿಗೆ ತಲುಪಿದನು. ಅವನು ಹೆದರಿ ಭೀಮಸೇನನ ಬಳಿ ಹೋಗಿ, ನೀನು ಏನು ಕದ್ದಿದ್ದೀಯಾ, ಇದರಿಂದ ಅವಳು ನಿನ್ನನ್ನು ಕೊಲ್ಲಲು ಬಯಸುತ್ತಿದ್ದಾಳೆ ಎಂದು ಕೇಳಿದನು. ಭೀಮಸೇನನು ತನ್ನ ಮಾಲೀಕನಿಗೆ, ಮಾಲೀಕ, ನಾನು ಏನನ್ನೂ ಕದ್ದಿಲ್ಲ, ಬಸ್ ನೀವು ಈ ರಾಜನಿಗೆ ಕೇವಲ ನನ್ನ ಎರಡು ಮಾತುಗಳನ್ನು ಕೇಳಲಿ ಎಂದು ಹೇಳಿ, ಇದರಿಂದ ನನ್ನ ಪ್ರಾಣ ಉಳಿಯುತ್ತದೆ. ಈಗ ಭೀಮಸೇನನ ಮಾಲೀಕ ಇದನ್ನು ಕೇಳಿ ತನ್ನ ಜೊತೆಯ ವ್ಯಾಪಾರಿಗಳು ಮತ್ತು ಸಾಹುಕಾರರ ಬಳಿ ಹೋದನು ಮತ್ತು ಎಲ್ಲರೂ ಸೇರಿ ಸಮಾಲೋಚನೆ ಮಾಡಿದರು. ಅವರು, ಮಿತ್ರರೇ, ರಾಜನು ನ್ಯಾಯ ಮಾಡಬೇಕು ಅಥವಾ ನಾವೆಲ್ಲರೂ ಈ ನಗರವನ್ನು ಬಿಟ್ಟು ಬೇರೆ ಕಡೆ ಹೋಗುತ್ತೇವೆ ಎಂದು ಹೇಳಿದರು. ಮತ್ತು ಈ ರೀತಿ ಎಲ್ಲಾ ವ್ಯಾಪಾರಿಗಳು ರಾಜನ ಬಳಿ ಹೋಗಿ, ರಾಜ ಸಾಹೇಬ, ನಮ್ಮ ಗುಮಾಸ್ತ ನಿರಪರಾಧಿ, ಅವನನ್ನು ಕೊಲ್ಲುವ ನಿಮ್ಮ ಆದೇಶವಿದೆ. ಅವನು ಹೇಳುತ್ತಿದ್ದಾನೆ, ಅವನು ತನ್ನ ಎರಡು ಮಾತುಗಳನ್ನು ನಿಮಗೆ ಹೇಳಲು ಬಯಸುತ್ತಾನೆ. ಆದರೂ ನಿಮಗೆ ಅವನು ಅಪರಾಧ ಮಾಡಿದ್ದಾನೆ ಎಂದು ಅನಿಸಿದರೆ ಅವನನ್ನು ಗಲ್ಲಿಗೇರಿಸುತ್ತೇವೆ. ಆದರೆ ಅವನು ನನ್ನ ಸಾಯುವ ಮೊದಲು ರಾಜನು ಕೇವಲ ನನ್ನ ಎರಡು ಮಾತುಗಳನ್ನು ಖಂಡಿತ ಕೇಳಬೇಕು ಎಂದು ಹೇಳುತ್ತಾನೆ. ನಂತರ ರಾಜನು ವ್ಯಾಪಾರಿಗಳ ಮಾತನ್ನು ಕೇಳಿ, ಸರಿ, ಗುಮಾಸ್ತನನ್ನು ಕರೆದುಕೊಂಡು ಬನ್ನಿ. ಭೀಮಸೇನನನ್ನು ಕರೆದುಕೊಂಡು ರಾಜನ ಮುಂದೆ ತರಲಾಯಿತು ಮತ್ತು ರಾಜನು, ನೀನು ಏನು ಹೇಳಲು ಬಯಸುತ್ತೀಯೋ ಅದನ್ನು ನನ್ನ ಮುಂದೆ ಹೇಳು ಎಂದು ಹೇಳಿದನು. ಆಗ ರಾಜಕುಮಾರ ಭೀಮಸೇನನು, ಮಹಾರಾಜ, ನಾನು ಏನು ತಪ್ಪು ಮಾಡಿದ್ದೇನೆ? ಇದರಿಂದ ನೀವು ನನ್ನ ಹತ್ಯೆಯ ಆದೇಶವನ್ನು ನೀಡಿದ್ದೀರಿ. ನಂತರ ಅವನ ಮಾತನ್ನು ಕೇಳಿ ರಾಜನು, ನೀನು ಇದರ ಕಳ್ಳ ಎಂದು ಕೇಳಿದನು. ಭೀಮಸೇನನು, ಇಲ್ಲ ಮಹಾರಾಜ, ನಾನು ಈ ಕುಲಟ ಸ್ತ್ರೀಯ ಗಂಡ. ಅವಳು ನನ್ನನ್ನು ತಳ್ಳಿ ಒಬ್ಬ ಮಹಾತ್ಮನೊಂದಿಗೆ ಹೋಗಿದ್ದಾಳೆ. ರಾಜಕುಮಾರಿ ಸುಪ್ರಭೆ ವಿಷಯ ಕೆಡುತ್ತಿದೆ ಎಂದು ತಿಳಿದುಕೊಂಡಳು. ಆಗ ರಾಜನಿಗೆ, ಮಹಾರಾಜ, ನಾನು ಕುಲಟೆ ಅಲ್ಲ, ಇವನು ಸುಳ್ಳು ಹೇಳುತ್ತಿದ್ದಾನೆ. ಯಾರು ನಾನು ಇವನನ್ನು ತಿಳಿದುಕೊಂಡಿಲ್ಲ, ಇವನು ನನ್ನ ಕಳ್ಳ, ನಾನು ಇಷ್ಟೇ ತಿಳಿದುಕೊಂಡಿದ್ದೇನೆ. ನಂತರ ರಾಜಕುಮಾರ ಭೀಮಸೇನನು, ಮಹಾರಾಜ, ಸರಿ, ಅವಳು ನನ್ನ ಹೆಂಡತಿ ಅಲ್ಲದಿದ್ದರೆ ನಾನು ದಾರಿಯಲ್ಲಿ ಬಿಟ್ಟು ಬಂದಿದ್ದೆ. ಅವೆಲ್ಲವೂ ನನ್ನ ಅಮಾನತ್ತಿನ ರೂಪದಲ್ಲಿ ನನಗೆ ವಾಪಸ್ಸು ಕೊಡಲಿ. ರಾಜಕುಮಾರನು ತನ್ನ ಅಮಾನತ್ತನ್ನು ಹಿಂದಿರುಗಿಸುವ ಮಾತನ್ನು ಮಾಡಿದಾಗ ರಾಜಕುಮಾರಿ ಸುಪ್ರಭೆ ಇದನ್ನು ಒಪ್ಪಿಕೊಂಡಳು. ಆಗ ಭೀಮಸೇನನು, ಸರಿ, ಈಗ ನೀನು ನಿನ್ನ ಕೈಗಳಲ್ಲಿ ನೀರು ತೆಗೆದುಕೊಳ್ಳು, ನಮ್ಮ ನ್ಯಾಯ ಇದೇ ಸಭೆಯಲ್ಲಿ ಆಗುತ್ತದೆ. ನೀರು ತೆಗೆದುಕೊಂಡು ಅವನು ನೆಲದ ಮೇಲೆ ಇಟ್ಟನು ಮತ್ತು ಅವನು, ವಸ್ತು ಯಾವುದು ನೀನು ನನಗೆ ದಾರಿಯಲ್ಲಿ ಕೊಟ್ಟಿದ್ದೆ, ನಾನು ವಾಪಸ್ಸು ಮಾಡುತ್ತಿದ್ದೇನೆ. ಸುಪ್ರಭೆಯು ನೀರು ತೆಗೆದುಕೊಂಡಳು ಮತ್ತು ಅವಳು ನನಗೆ ದಾರಿಯಲ್ಲಿ ಕೊಟ್ಟಿದ್ದೆ, ನಾನು ವಾಪಸ್ಸು ಮಾಡುತ್ತಿದ್ದೇನೆ. ಅವಳು ತನ್ನ ಕೈಗಳ ನೀರನ್ನು ಬಿಟ್ಟ ತಕ್ಷಣ ರಾಜಕುಮಾರಿಯ ಪ್ರಾಣ ಹೋಯಿತು. ಈ ದೃಶ್ಯವನ್ನು ನೋಡಿ ಅಲ್ಲಿನ ಜನರು ಬೆರಗಾದರು. ರಾಜನು ಇದನ್ನು ನೋಡಿ ಚಿಂತಿತನಾಗಿ ಭೀಮಸೇನನಿಗೆ, ಇದು ಏನಾಯಿತು, ನನಗೆ ಸತ್ಯವನ್ನು ಹೇಳು ಎಂದು ಕೇಳಿದನು. ಆಗ ರಾಜಕುಮಾರ ಭೀಮಸೇನನು ತನ್ನ ಕಥೆಯನ್ನು ಪ್ರಾರಂಭಿಸಿದನು. ತನ್ನ ಜೀವನದ ಎಲ್ಲ ಘಟನೆಗಳನ್ನು ಬಿಚ್ಚಿ ಹೇಳುತ್ತಾ ಅವನನ್ನು ದೇಶದಿಂದ ಹೊರಹಾಕಿದ್ದರಿಂದ ಇಲ್ಲಿಯವರೆಗಿನ ಎಲ್ಲ ಘಟನೆಗಳನ್ನು ಹೇಳಿದನು. ರಾಜನು ಎಲ್ಲವನ್ನೂ ಕೇಳಿ ಭೀಮಸೇನನನ್ನು ತನ್ನ ತೋಳಿಗೆ ತೆಗೆದುಕೊಂಡನು. ತನ್ನ ಮಗಳ ಮದುವೆಯನ್ನು ಭೀಮಸೇನನೊಂದಿಗೆ ಮಾಡಿಸಿದನು. ನಾಯಿ ಹೇಳಿತು, ಹೇ ಪ್ರಭು, ನಾನು ಈ ಕಥೆಯನ್ನು ಕೇಳಿದ್ದೇನೆ. ಆದ್ದರಿಂದ ನಾನು ಸ್ತ್ರೀಯರನ್ನು ದ್ವೇಷಿಸುತ್ತೇನೆ ಮತ್ತು ನಾನು ಈ ಜಗತ್ತಿನಲ್ಲಿ ಸ್ತ್ರೀಯರು ಪುರುಷರಿಗಿಂತ ಹೆಚ್ಚು ಪಾಪಿ ಮತ್ತು ವಿಶ್ವಾಸಘಾತುಕಿಗಳು ಎಂದು ಹೇಳಬಲ್ಲೆ. ಈ ಕಥೆಯು ಎಲ್ಲರನ್ನೂ ಆಶ್ಚರ್ಯದಲ್ಲಿ ಮುಳು ಮಾಡಿತು. ತಾಯಿ ಸತ್ಯಭಾಮೆ ಹೇಳಿದಳು, ಹೇ ಪ್ರಭು, ನನಗೆ ನಾಯಿ ಹೇಳುತ್ತಿರುವುದು ನಿಜ ಎಂದು ಅನಿಸುತ್ತದೆ. ಆದರೆ ಎಲ್ಲಾ ಸ್ತ್ರೀಯರಲ್ಲಿ ಕೇವಲ ಒಂದು ಇಬ್ಬರು ಮಾತ್ರ ನೈತಿಕ ಮೌಲ್ಯಗಳು ಮತ್ತು ಪ್ರಾಮಾಣಿಕತೆ ಇಲ್ಲದವರಾಗಿರಬಹುದು. ಆದರೆ ಪುರುಷರಲ್ಲಿಯೂ ಕೆಲವರು ಪಾಪಿ ಮತ್ತು ವಿಶ್ವಾಸಘಾತುಕರಾಗಿರಬಹುದು. ನಂತರ ಭಗವಾನ್ ಶ್ರೀಕೃಷ್ಣನು ಹೆಣ್ಣು ನಾಯಿಯನ್ನು ಕೇಳಿದನು. ಹೆಣ್ಣು ನಾಯಿ, ನೀನು ಹೇಗೆ ಸಿದ್ಧಪಡಿಸುತ್ತೀಯಾ? ಇದನ್ನು ಕೇಳಿ ಹೆಣ್ಣು ನಾಯಿ, ನಾನು ಕೂಡ ಒಂದು ಕಥೆಯನ್ನು ಹೇಳುತ್ತೇನೆ. ಇದರಿಂದ ಸ್ತ್ರೀಯ ಹೋಲಿಕೆಯಲ್ಲಿ ಪುರುಷರು ಹೆಚ್ಚು ಪಾಪಿ ಮತ್ತು ವಿಶ್ವಾಸಘಾತುಕರು ಎಂದು ಸ್ಪಷ್ಟವಾಗುತ್ತದೆ. ಒಂದು ಹಳ್ಳಿಯಲ್ಲಿ ಒಂದು ಕುಟುಂಬ ವಾಸಿಸುತ್ತಿತ್ತು. ಅದು ಬಹಳ ಶ್ರೀಮಂತವಾಗಿತ್ತು. ಆ ಶ್ರೀಮಂತ ಅಂದರೆ ಶೇತ್ ಮಗ ಒಂದು ಅದ್ಭುತ ರೀತಿಯ ವ್ಯಕ್ತಿಯಾಗಿದ್ದನು. ಶೇತ್ ಮಗನು ಜೂಜುಕೋರನಾಗಿದ್ದನು. ಶೇತವನ ಬಗ್ಗೆ ಯೋಚಿಸುತ್ತಾ ಯೋಚಿಸುತ್ತಾ ತಲೆ ಕೆಡಿಸಿಕೊಂಡಿದ್ದನು. ಒಂದು ದಿನ ಅವನ ಮಗ ಜೂಜಾಡುತ್ತಿದ್ದನು. ಅದೇ ದಿನ ಅವನ ತಂದೆ ತೀರಿಕೊಂಡರು. ಆದರೂ ಅವನು ಜೂಜಾಡುವುದನ್ನು ನಿಲ್ಲಿಸಲಿಲ್ಲ. ಬದಲಿಗೆ ತಂದೆಯ ಮರಣದ ನಂತರ ಅವನು ಬಹಿರಂಗವಾಗಿ ಜೂಜಾಡಲು ಪ್ರಾರಂಭಿಸಿದನು ಮತ್ತು ಎಲ್ಲವನ್ನೂ ಕಳೆದುಕೊಂಡನು. ನಂತರ ಅವನು ತನ್ನ ಹಳ್ಳಿಯಿಂದ ದೂರ ಹೋದನು ಮತ್ತು ಒಬ್ಬ ಶೇತ್ ಮನೆಗೆ ತಲುಪಿದನು. ಶೇತ್ಗೆ, ನನಗೆ ಬಹಳ ಬಾಯಾರಿಕೆಯಾಗಿದೆ, ನನಗೆ ಒಂದು ಗ್ಲಾಸ್ ನೀರು ಸಿಗುತ್ತದೆಯೇ ಎಂದು ಕೇಳಿದನು. ಆಗ ಶೇತ್ ಆ ಯುವಕನನ್ನು, ನೀನು ಯಾರು, ಏನು ಮಾಡುತ್ತೀಯಾ ಮತ್ತು ಎಲ್ಲಿಂದ ಬಂದಿದ್ದೀಯಾ ಎಂದು ಕೇಳಿದನು. ಇದಕ್ಕೆ ಉತ್ತರವಾಗಿ ಆ ಯುವಕನು, ನಾನು ಒಬ್ಬ ವ್ಯಾಪಾರಿ ಮತ್ತು ಇಲ್ಲಿಂದ ಹೋಗುತ್ತಿದ್ದೆ, ಆಗ ನೀರು ಕುಡಿದು ಹೋಗೋಣ ಎಂದು ಯೋಚಿಸಿದೆ. ಆಗ ಶೇತ್, ನೀನು ಯಾವ ವ್ಯಾಪಾರ ಮಾಡುತ್ತೀಯಾ ಎಂದು ಕೇಳಿದನು. ಯುವಕ ಹೇಳುತ್ತಾನೆ, ವ್ಯಾಪಾರ ಮಾಡುವಾಗ ನನ್ನ ಸಾಮಾನು ಸಮುದ್ರದಲ್ಲಿ ಬಿದ್ದಿತು, ಆದ್ದರಿಂದ ನೀವು ನನ್ನನ್ನು ಸ್ವಲ್ಪ ಸಹಾಯ ಮಾಡಿದರೆ ಒಳ್ಳೆಯದು. ನಂತರ ಶೇಠ್ ಹುಡುಗನ ಮಾತನ್ನು ಕೇಳಿದನು ಮತ್ತು ಅವನ ಮಾತುಗಳ ಬಲೆಯಲ್ಲಿ ಸಿಕ್ಕಿಬಿದ್ದನು ಮತ್ತು, ಮಗ, ನೀನು ಸರಿಯಾಗಿದ್ದೀಯಾ ಮತ್ತು ಸ್ವಲ್ಪ ಸಂಪಾದನೆ ಮಾಡುತ್ತೀಯಾ, ನನ್ನ ಮಗಳನ್ನು ಮದುವೆಯಾಗುತ್ತೀಯಾ ಎಂದು ಹೇಳಿದನು. ಈಗ ಇದನ್ನು ಕೇಳಿ ಯುವಕ ಸಂತೋಷಪಡುತ್ತಾನೆ ಮತ್ತು ಮದುವೆಗೆ ಹೌದು ಎನ್ನುತ್ತಾನೆ. ನಂತರ ಇಬ್ಬರ ಮದುವೆಯಾಗುತ್ತದೆ. ಹೆಣ್ಣು ನಾಯಿ ಹೇಳಿತು, ಹೇ ಪ್ರಭು, ಈ ರೀತಿಯಾಗಿ ಆ ಶೇತ್ ತನ್ನ ಮಗಳನ್ನು ಬಹಳಷ್ಟು ಧನದೊಂದಿಗೆ ಕಳುಹಿಸುತ್ತಾನೆ. ಅತ್ತ ಯುವಕನಿಗೆ ಕೇವಲ ಧನಕ್ಕಾಗಿ ಮದುವೆಯಾಗುವುದು ಮಾತ್ರ ಇತ್ತು, ಅವನು ಅದನ್ನು ಮಾಡಿದನು. ಈಗ ಮದುವೆಯ ನಂತರ ಯುವಕ ಶೇತ್ ಮಗಳನ್ನು ಕರೆದುಕೊಂಡು ಹೋಗುತ್ತಿದ್ದಾಗ ಒಂದು ಕಾಡು ಬರುತ್ತದೆ. ಅಲ್ಲಿ ಯುವಕ ತನ್ನ ಹೆಂಡತಿಗೆ, ನೋಡು, ನಾವು ಈಗ ಕಾಡಿನಲ್ಲಿದ್ದೇವೆ, ಇಲ್ಲಿ ಯಾರಾದರೂ ಕಳ್ಳರು ನಮ್ಮ ಆಭರಣಗಳನ್ನು ಕದಿಯಬಹುದು, ಆದ್ದರಿಂದ ನೀವು ನಿಮ್ಮ ಎಲ್ಲಾ ಆಭರಣಗಳನ್ನು ನನಗೆ ಕೊಡಿ, ಇದರಿಂದ ನಾವು ಸುರಕ್ಷಿತವಾಗಿ ಇಡಬಹುದು. ಯುವಕನ ಹೆಂಡತಿ ತನ್ನ ಗಂಡನನ್ನು ನಂಬಿದಳು ಮತ್ತು ತನ್ನ ಎಲ್ಲಾ ಆಭರಣಗಳನ್ನು ಅವನಿಗೆ ಒಪ್ಪಿಸಿದಳು ಮತ್ತು ಅವಳು ನಂಬದೇ ಇರಲು ಕಾರಣವಿಲ್ಲ, ಏಕೆಂದರೆ ಅವನು ಅವರ ಗಂಡನಾಗಿದ್ದನು. ನಂತರ ಯುವಕ ತನ್ನ ಹೆಂಡತಿಯ ಆಭರಣಗಳನ್ನು ಒಂದು ಪಾರದರ್ಶಕ ಚೀಲದಲ್ಲಿ ಕಟ್ಟಿದನು ಮತ್ತು ನಂತರ ಅವನು ಕಾಡಿನಲ್ಲಿ ಆರಾಮವಾಗಿ ತಂಗಿದನು. ಈ ಸಮಯದಲ್ಲಿ ಯುವಕನ ಮನಸ್ಸಿನಲ್ಲಿ ದುರಾಸೆ ಮೊದಲೇ ಇತ್ತು. ನಂತರ ಅದು ಇನ್ನೂ ಹೆಚ್ಚಾಯಿತು. ಅವನ ಹೆಂಡತಿಯೊಂದಿಗೆ ಹೋಗುತ್ತಿದ್ದ ಒಬ್ಬ ದಾಸಿ ಶೇತ್ ತನ್ನ ಮಗಳೊಂದಿಗೆ ಕಳುಹಿಸಿದ್ದಳು. ಯುವಕ ಆ ದಾಸಿಯನ್ನು ಕೊಂದನು. ನಂತರ ಅವನು ತನ್ನ ಹೆಂಡತಿಯನ್ನು ಒಂದು ಬಾವಿಗೆ ತಳ್ಳಿದನು ಮತ್ತು ಮನಸ್ಸಿನಲ್ಲಿ ಈ ಆಲೋಚನೆ ಮಾಡಿದನು, ನಾನು ಅವಳೊಂದಿಗೆ ಕೇವಲ ಧನಕ್ಕಾಗಿ ಮದುವೆಯಾಗಿದ್ದೆ, ನನಗೆ ಧನ ಸಿಕ್ಕಿತು ಮತ್ತು ಅವಳು ನೀರಿನಲ್ಲಿ ಮುಳುಗಿ ಸಾಯುತ್ತಾಳೆ ಎಂದು ಅವನು ಯೋಚಿಸಿದನು. ಹೀಗೆ ಯೋಚಿಸಿ ಯುವಕ ಅಲ್ಲಿಂದ ಹೋದನು. ಆದರೆ ಅವನ ಹೆಂಡತಿ ಸಾಯಲಿಲ್ಲ ಮತ್ತು ಅವಳು ಬಾವಿಯಿಂದ ಹೊರಬರಲು ಕೂಗುತ್ತಾ ಇದ್ದಳು. ಬಾವಿಯ ಬಳಿಯಿಂದ ಒಬ್ಬ ಮನುಷ್ಯ ಹೋಗುತ್ತಿದ್ದನು ಮತ್ತು ಅವನು ಯಾರಾದರೂ ಮಹಿಳೆಯ ಧ್ವನಿಯನ್ನು ಕೇಳಿದಾಗ ಅವನು ಆ ಮಹಿಳೆಯನ್ನು ಬಾವಿಯಿಂದ ಹೊರತೆಗೆದನು. ನಂತರ ಬಾವಿಯಿಂದ ಹೊರತೆಗೆದ ನಂತರ ಮಹಿಳೆ ತನ್ನ ಎಲ್ಲ ಮಾಹಿತಿಯನ್ನು ಆ ವ್ಯಕ್ತಿಗೆ ಕೊಟ್ಟಳು ಮತ್ತು ಆ ವ್ಯಕ್ತಿ ಮಹಿಳೆಯನ್ನು ಅವಳ ತಂದೆಯ ಮನೆಗೆ ತಲುಪಿಸಿದನು. ಈಗ ಮಹಿಳೆ ತಂದೆಯ ಮನೆಗೆ ತಲುಪಿದಾಗ ಅವಳ ತಂದೆ ಚಿಂತಿತರಾಗಿ ನಿನ್ನೊಂದಿಗೆ ಏನಾಯಿತು ಎಂದು ಕೇಳಿದರು.
ಮಹಿಳೆ: ತಂದೆ, ಕಾಡಿನಲ್ಲಿ ಕೆಲವು ಕಳ್ಳರು ನಮ್ಮ ಮೇಲೆ ದಾಳಿ ಮಾಡಿದರು. ದಾಸಿಯನ್ನು ಕೊಂದರು, ನನ್ನನ್ನು ಬಾವಿಗೆ ತಳ್ಳಿದರು ಮತ್ತು ನನ್ನ ಗಂಡನ ಬಗ್ಗೆ ನನಗೆ ಏನೂ ತಿಳಿದಿಲ್ಲ. ಮಗಳ ಮಾತುಗಳನ್ನು ಕೇಳಿ ಶೇತ್ಜಿ ಸಮಾಧಾನ ಹೇಳುತ್ತಾ, ಪರವಾಗಿಲ್ಲ, ದೇವರು ಎಲ್ಲವನ್ನೂ ಸರಿ ಮಾಡುತ್ತಾನೆ. ಆದರೆ ಹೆಣ್ಣು ನಾಯಿ ಪ್ರಕಾಶಮಾನವಾದ ಧ್ವನಿಯಲ್ಲಿ, ಹೇ ಪ್ರಭು, ಈ ಜಗತ್ತಿನಲ್ಲಿ ಪುರುಷರೇ ವಿಶ್ವಾಸಘಾತುಕರು ಮತ್ತು ಪಾಪಿಗಳಾಗಿರಬಹುದು. ಈಗ ನಿಮ್ಮ ಕೈಯಲ್ಲಿ ನ್ಯಾಯದ ತೀರ್ಮಾನವಿದೆ. ನಾನು ಕೂಡ ನಿಮಗೆ ಒಂದು ಕಥೆಯನ್ನು ಹೇಳಿದ್ದೇನೆ ಮತ್ತು ನಾಯಿಯು ತನ್ನ ಕಥೆಯನ್ನು ಹೇಳಿದೆ. ಈಗ ನೀವೇ ನ್ಯಾಯ ಮಾಡಿ. ಅವನು ಕೂಡ ತನ್ನ ಹೆಂಡತಿಯನ್ನು ಕೊಂದನು ಮತ್ತು ಎಲ್ಲಾ ಸಾಮಾನುಗಳನ್ನು ತೆಗೆದುಕೊಂಡು ಹೋದನು. ಭಗವಾನ್ ಶ್ರೀಕೃಷ್ಣನು ಇಬ್ಬರ ಕಥೆಯನ್ನು ಕೇಳಿ, ಸರಿ ನಾಯಿ ಮತ್ತು ಹೆಣ್ಣು ನಾಯಿ, ನಾನು ನಿಮ್ಮ ಕಥೆಯನ್ನು ಗಮನವಿಟ್ಟು ಕೇಳಿದ್ದೇನೆ. ಈಗ ನಾನು ನಿಮ್ಮ ನ್ಯಾಯ ಮಾಡುತ್ತೇನೆ. ನಿಜವಾಗಿಯೂ ಈ ಜಗತ್ತಿನಲ್ಲಿ ಸ್ತ್ರೀ ಮತ್ತು ಪುರುಷರ ನಡುವೆ ಹೆಚ್ಚು ಪಾಪಿ ಅಥವಾ ವಿಶ್ವಾಸಘಾತುಕ ಯಾರು? ಇದು ನನಗೆ ಸ್ಪಷ್ಟವಾಗಿದೆ. ಶ್ರೀಕೃಷ್ಣನು ಯಾವುದೇ ಸಂದೇಹವಿಲ್ಲದೆ, ಇದು ಸತ್ಯ. ಮನುಷ್ಯನ ಆಲೋಚನೆ ಅವನ ಮಟ್ಟದಿಂದ ಕೆಳಗೆ ಹೋಗಬಹುದು ಮತ್ತು ಅದೇ ಪಾಪಿ ಮತ್ತು ವಿಶ್ವಾಸಘಾತುಕನಾಗುತ್ತಾನೆ. ಸ್ತ್ರೀ ಆಗಿರಲಿ ಅಥವಾ ಪುರುಷ ಆಗಿರಲಿ, ಮನುಷ್ಯನು ಯಾವುದೇ ರೀತಿಯ ಪಾಪ ಮಾಡುವ ಮೊದಲು ಅದು ಸರಿಯೋ ಅಥವಾ ತಪ್ಪೋ ಎಂದು ಯೋಚಿಸಬೇಕು. ಪಾಪಿ ಮತ್ತು ವಿಶ್ವಾಸಘಾತುಕನಾಗಲು ಯಾವುದೇ ಜಾತಿಯಿಲ್ಲ. ಇದು ಮನುಷ್ಯನ ಆಲೋಚನೆ ಮತ್ತು ಕೃತ್ಯಗಳ ಫಲಿತಾಂಶ. ಪ್ರಿಯ ವೀಕ್ಷಕರೇ, ವಾಸ್ತವವಾಗಿ ಮನುಷ್ಯನ ಆಲೋಚನೆ ಅವನ ಮಟ್ಟದಿಂದ ಕೆಳಗೆ ಹೋಗಬಹುದು ಮತ್ತು ಇದೇ ಪಾಪಿ ಮತ್ತು ವಿಶ್ವಾಸಘಾತುಕನನ್ನಾಗಿ ಮಾಡುತ್ತದೆ. ಧರ್ಮಗ್ರಂಥಗಳ ಪ್ರಕಾರ ಮಹಾಭಾರತ ಕಾಲದಲ್ಲಿ ಯೋಗಿರಾಜ ಕೃಷ್ಣನು ಅಮೃತವನ್ನು ಪಡೆದ ಗುರು ದ್ರೋಣನ ಮಗ ಅಶ್ವತ್ಥಾಮನಿಗೆ ಭ್ರೂಣ ಹತ್ಯೆಯ ಪ್ರಯತ್ನಕ್ಕಾಗಿ ಶಿಕ್ಷೆ ನೀಡುತ್ತಾ ಅವನ ಅಮೂಲ್ಯ ನಿಧಿಮಣಿಯನ್ನು ಕಸಿದುಕೊಂಡನು. ಅದರ ಕೊರತೆಯಿಂದ ಅವನು ಶಕ್ತಿಹೀನನಾದನು. ಅಭಿಮನ್ಯುವಿನ ಪತ್ನಿ ಉತ್ತರೆಯ ಗರ್ಭದಲ್ಲಿ ಬೆಳೆಯುತ್ತಿದ್ದ ಶಿಶುವನ್ನು ಕೊಲ್ಲಲು ಅಶ್ವತ್ಥಾಮನು ಪ್ರಯತ್ನಿಸಿದ್ದನು. ಆಗ ಅವನ ರಕ್ಷಣೆಗಾಗಿ ಸ್ವತಃ ಭಗವಾನ್ ಕೃಷ್ಣನು ಉತ್ತರೆಯ ಗರ್ಭವನ್ನು ಪ್ರವೇಶಿಸಿ ಭ್ರೂಣವನ್ನು ರಕ್ಷಿಸಿದನು. ಇದೇ ಕಾರಣದಿಂದ ಧರ್ಮಗ್ರಂಥಗಳಲ್ಲಿ ಜೀವ ಅಥವಾ ಭ್ರೂಣ ಹತ್ಯೆಯ ವಿರುದ್ಧ ಖಚಿತವಾಗಿ ಹೇಳಲಾಗಿದೆ. ಧರ್ಮಗ್ರಂಥಗಳ ಪ್ರಕಾರ ನಾರಿಯನ್ನು ಶಕ್ತಿಯ ಸ್ವರೂಪವೆಂದು ಪರಿಗಣಿಸಲಾಗಿದೆ. ಇದಕ್ಕಾಗಿ ಪ್ರತಿ ಯುಗದಲ್ಲೂ ಮಹಾಪುರುಷರು ಅವಳನ್ನು ಪೂಜಿಸಿದ್ದಾರೆ. ನಾರಿಯು ತನ್ನ ಗರ್ಭದಿಂದ ಮಹಾಪುರುಷರೊಂದಿಗೆ ದೈವಿಕ ಶಕ್ತಿಯನ್ನು ಜನ್ಮ ನೀಡಿದ್ದಾಳೆ. ಇದೇ ಕಾರಣದಿಂದ ನಾರಿಯನ್ನು ಜಗಜ್ಜನನಿ ಮತ್ತು ಸೃಷ್ಟಿ ನಿರ್ಮಾತೃ ಎಂದು ಕರೆಯಲಾಗುತ್ತದೆ ಮತ್ತು ಸೃಷ್ಟಿಯನ್ನು ಕೊನೆಗೊಳಿಸುವ ಅಧಿಕಾರವನ್ನು ಭೂಲೋಕವಾಸಿಗಳಿಗೆ ಯಾವುದೇ ಧರ್ಮ ಗ್ರಂಥವೂ ನೀಡಿಲ್ಲ. ಇದೇ ಕಾರಣದಿಂದ ಭ್ರೂಣ ಹತ್ಯೆ ಪಾಪ ಮಾತ್ರವಲ್ಲ, ಮಹಾಪಾಪವೂ ಆಗಿದೆ. ಈ ಪಾಪಕ್ಕಾಗಿ ನೀರನ್ನು 100 ಜನ್ಮಗಳವರೆಗೆ ನರಕದ ಕಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ. ಅಶ್ವತ್ಥಾಮನ ಪಾಪ ಇಷ್ಟೊಂದು ದೊಡ್ಡದಾಗಿತ್ತೇ? ಭಗವಾನ್ ಶ್ರೀಕೃಷ್ಣನು ಅವನಿಗೆ ಶಾಪ ನೀಡಿದನು. ಮಹಾಭಾರತ ಯುದ್ಧದಲ್ಲಿ ಒಂದಕ್ಕಿಂತ ಒಂದು ಪಾಪಗಳು ನಡೆದವು. ಆದರೆ ರಾಮಾಯಣದಲ್ಲಿ ಎಷ್ಟು ಮೋಸ ಮತ್ತು ಪಾಪ ನಡೆಯಿತು, ಅದನ್ನು ಲೆಕ್ಕ ಹಾಕಲು ಸಾಧ್ಯವೇ? ಎರಡೂ ಕಡೆಯಿಂದ ಮೋಸ ನಡೆಯಿತು, ಎರಡೂ ಕಡೆಯಿಂದ ಸತ್ತವರ ಲೆಕ್ಕವಿತ್ತು. ಆದರೆ ಎಷ್ಟು ಜನರು ರಣಭೂಮಿಯಲ್ಲಿ ಮರಣ ಹೊಂದಿದರು, ಅವರು ದುರ್ಯೋಧನ ದುಶ್ಯಾಸನನಂತಹ ಪಾಪಿ ಮತ್ತು ಅಧರ್ಮಿಗಳು ಕೂಡ ಯುದ್ಧದಲ್ಲಿ ಸತ್ತರು ಅಥವಾ ಯುದ್ಧದಲ್ಲಿ ಆದ ಗಾಯಗಳಿಂದ ಅಂದರೆ ಎಲ್ಲರಿಗೂ ಸ್ವರ್ಗ ಲೋಕದ ಪ್ರಾಪ್ತಿಯಾಯಿತು. ಮಿತ್ರರೇ, ಇಂದಿನ ಈ ಕಥೆ ನಿಮಗೆ ಹೇಗನಿಸಿತು? ಕಾಮೆಂಟ್ನಲ್ಲಿ ಹರೇ ಕೃಷ್ಣ ಹಾಗೆ ಬರೆಯಿರಿ. ಪ್ರಿಯ ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಇದೇ ರೀತಿಯ ಪ್ರೇರಣಾದಾಯಕ ಕತೆಗಳಿಗಾಗಿ ನಮ್ಮ Kathasala ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ನಿಮ್ಮ ಸಹಕಾರದಿಂದ ನಾವು ನಿಮಗಾಗಿ ಇನ್ನೂ ಉತ್ತಮ ವಿಷಯಗಳನ್ನು ತರಲು ಸಾಧ್ಯವಾಗುತ್ತದೆ. ನಿಮ್ಮ ದಿನ ಶುಭ ಮತ್ತು ಆನಂದಮಯವಾಗಿರಲಿ. ಧನ್ಯವಾದಗಳು. ಜೈ ಶ್ರೀಕೃಷ್ಣ.